ಮಿತ್ರ ಪಕ್ಷದ ವಿರುದ್ಧವೇ bjp ಮಾಡಲಿದೆಯಾ operation kamala? ವಿಪಕ್ಷಗಳ ವಿರುದ್ಧದ ಅಸ್ತ್ರವನ್ನ ತನ್ನ ಮಿತ್ರ ಪಕ್ಷಗಳ ವಿರುದ್ಧವೇ ಬಳಸಲಿದೆಯಾ bjp? bjp ಲೋಕಸಭೆ ಚುನಾವಣೆಯಲ್ಲಿ ಬಹುಮತದಿಂದ ದೂರ ಉಳಿದ ನಂತರ ಎರಡು ರೀತಿಯ ಚರ್ಚೆಗಳು ಜೋರಾಗಿದೆ. ಒಂದ್ ಕಡೆ ಪ್ರಧಾನಿ ಮೋದಿ ಅವರ ಮೈತ್ರಿ ಸರ್ಕಾರ ಯಾವಾಗ ಬಿದ್ದು ಹೋಗಬಹುದು ಅನ್ನೋ ಕುರಿತಾಗಿ ಚರ್ಚೆ ನಡೀತಾ ಇದ್ರೆ, ಮತ್ತೊಂದು ಕಡೆ bjp ಯ operation kamala ಯಾವಾಗ ಯಾರ ಮೇಲೆ ನಡೀಬಹುದು ಅನ್ನೋ ಕುರಿತು ಚರ್ಚೆ ಇದೆ. bjp ಈಗ ಅಲ್ಪ ಮತದಲ್ಲಿದೆ. ಮಿತ್ರ ಪಕ್ಷಗಳ ಆಸರೆಯಿಂದಲೇ ಅದರ ಸರ್ಕಾರ ಉಳಿದಿದೆ. ಹಾಗಾಗಿ ಈವರೆಗೆ ವಿಪಕ್ಷಗಳ ವಿರುದ್ಧ ನಡೆಸ್ತಾ ಬಂದಿದ್ದ ಆಪರೇಷನ್ ಕಮಲವನ್ನ ಇದೀಗ ಮಿತ್ರ ಪಕ್ಷಗಳ ಮೇಲೂ bjp ನಡೆಸಬಹುದಾ ಅನ್ನೋ ಪ್ರಶ್ನೆ ಎದ್ದಿದೆ. ಏನಾದ್ರೂ ಮಾಡಿ ಬಹುಮತಕ್ಕೆ ತಲುಪೋಕೆ bjp ಪ್ರಯತ್ನ ಮಾಡಬಹುದು ಅಂತ ಹೇಳಲಾಗಿತ್ತು. ಬಹುಶಃ ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು ಸಂಸದರ ಮೇಲೆ bjp ಕಣ್ಣಿರಬಹುದು ಅಂತಾನೂ ಹೇಳಲಾಗಿತ್ತು. ಆದ್ರೆ ಇದೀಗ ಹೊರಬರ್ತಿರುವ ಮಾಹಿತಿ ಪ್ರಕಾರ bjp ಕಣ್ಣು ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಾರ್ಟಿ ಮೇಲಿದೆ. ಹೌದು, ಯಾವ ಚಿರಾಗ್ ಪಾಸ್ವಾನ್ ತಾನು ಪ್ರಧಾನಿ ನರೇಂದ್ರ ಮೋದಿ ಅವರ ಹನುಮಾನ್, ಅವರ ಭಕ್ತ ಅಂತ ಹೇಳ್ತಾ ಇದ್ರು, ಅದೇ ಚಿರಾಗ್ ಪಾಸ್ವಾನ್ ಅವರ ಪಕ್ಷದ ಮೇಲೆ. ಹಿರಿಯ ಪತ್ರಕರ್ತ, ರಾಜಕೀಯ ವಿಶ್ಲೇಷಕ KP Malik ಈ ರೀತಿಯ ಸಾಧ್ಯತೆ ಬಗ್ಗೆ ಹೇಳಿದ್ದಾರೆ. ಚಿರಾಗ್ ಪಾಸ್ವಾನ್ ಸಂಸದರ ಮೇಲೆ ಚಾಣಕ್ಯನ ರಣಹದ್ದಿನ ಕಣ್ಣು. ಬಿಹಾರದ ಎಲ್ಜೆಪಿ ಅಂದ್ರೆ ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಮತ್ತೊಮ್ಮೆ ಪತನದ ಅಂಚಿನಲ್ಲಿದೆ ಅನ್ನೋ ಸುದ್ದಿ ಮೂಲಗಳಿಂದ ಬರ್ತಾ ಇದೆ. ಯಾಕಂದ್ರೆ ಲ್ಯಾಟ್ರಲ್ ಎಂಟ್ರಿ ಮತ್ತು ಎಸ್ಸಿ ಎಸ್ಟಿ ವರ್ಗೀಕರಣದ ಬಗ್ಗೆ ಚಿರಾಗ್ ಪಾಸ್ವಾನ್ ಅವರ ಧೋರಣೆಯನ್ನ ಚಾಣಕ್ಯ ಮೋದಿ ಸರ್ಕಾರಕ್ಕೆ ವಿರೋಧ ಅಂತಾನೆ ಪರಿಗಣಿಸುತ್ತಿದ್ದಾರೆ. ಚಿರಾಗ್ ಪಾಸ್ವಾನ್ ಈ ಚಾಣಕ್ಯನ ತಲೆನೋವಿಗೆ ಕಾರಣ ಆಗಿದ್ದಾರೆ. ಆದ್ರಿಂದ ಚಿರಾಗ್ ಪಾಸ್ವಾನ್ ಅವರಿಗೆ ಚಿಕಿತ್ಸೆ ಅಗತ್ಯ. ಚಿರಾಗ್ ಅವರ ಪಕ್ಷವನ್ನ ಒಡೆಯೋದು ಹೊಸ ವಿಷಯವಲ್ಲ, ಅದು ಮೊದಲು ಒಮ್ಮೆ ಮುರಿದು ಹೋಗಿದೆ. ಮತ್ತೊಂದೆಡೆ ನಿತೀಶ್ ಕುಮಾರ್ ಮತ್ತು ಜೆಡಿಯು ಪರಿಸ್ಥಿತಿ ಯಾರಿಂದಲೂ ಮರೆಯಾಗಿಲ್ಲ ಅಂತ KP Malik ಎಕ್ಸ್ ನಲ್ಲಿ ಬರೆದಿದ್ದಾರೆ. ಈ ಹಿಂದೆ ಚಿರಾಗ್ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ರವರ ನಿಧನದ ನಂತರ ಚಿರಾಗ್ ಅವರ ಚಿಕ್ಕಪ್ಪ ಪಶುಪತಿ ಪಾರಸ್ ಪಾರ್ಟಿಯನ್ನ ಎರಡು ಭಾಗ ಮಾಡಿದ್ರು. ಚಿರಾಗ್ ಚಿಕ್ಕಪ್ಪ ಪಶುಪತಿ ಪಾರಸ್ರನ್ನ bjp ಕೇಂದ್ರ ಸಚಿವರನ್ನಾಗಿಯೂ ನೇಮಕ ಮಾಡಿತ್ತು. ಆದರೆ ಲೋಕಸಭೆ ಚುನಾವಣೆಗೆ ಮುನ್ನ ಜನಬೆಂಬಲ ರಾಮ್ ವಿಲಾಸ್ ಪಾಸ್ವಾನ್ ಮಗನ ಜೊತೆ ಇದೆ ಮತ್ತು ತಮ್ಮನ ಜೊತೆ ಅಲ್ಲ ಅಂತ ಅರಿತುಕೊಂಡ bjp ಚಿರಾಗ್ ಪಾಸ್ವಾನ್ ಅವರನ್ನ NDA ಭಾಗವಾಗಿಸ್ತು ಮತ್ತು ಚಿರಾಗ್ ಐದು ಸೀಟ್ಗಳಲ್ಲಿ ಸ್ಪರ್ಧಿಸಿದ್ರು. ಐದರಲ್ಲಿ ಐದೂ ಸೀಟ್ ಗೆದ್ದ ಚಿರಾಗ್ ಈಗ ಕ್ಯಾಬಿನೆಟ್ ದರ್ಜೆ ಸಚಿವರು, ಕೇಂದ್ರ ಆಹಾರ ಸಂಸ್ಕರಣಾ ಕೈಗಾರಿಕಾ ಸಚಿವರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಕಳೆದೊಂದು ತಿಂಗಳಿಂದ ಚಿರಾಗ್ ಪಾಸ್ವಾನ್ ನಿರಂತರವಾಗಿ ವಿಪಕ್ಷದವರ ಭಾಷೆಯಲ್ಲಿ ಮಾತಾಡ್ತಿದ್ದಾರೆ. ಮೊದಲು ಉತ್ತರ ಪ್ರದೇಶದ ಮುಜಫರ್ ನಗರದ ಅಂಗಡಿ ಮಾಲೀಕರಲ್ಲಿ ಹೆಸರನ್ನ ಪ್ರದರ್ಶನ ಮಾಡೋ ಕೇಳಿದ ಆದೇಶವನ್ನ ಚಿರಾಗ್ ತಪ್ಪು ಅಂತ ಅಂದ್ರು. ನಂತರ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಲ್ಯಾಟ್ರಲ್ ಎಂಟ್ರಿ ಕುರಿತಾಗೂ ಚಿರಾಗ್ ತಮ್ಮ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಕೇಂದ್ರದ ಹುದ್ದೆಗಳಿಗೆ ಮೀಸಲಾತಿ ಇಲ್ಲದೆ ನೇಮಕಾತಿಯ ಪ್ರಶ್ನೆನೇ ಇಲ್ಲ ಅಂತ ಚಿರಾಗ್ ಹೇಳಿದ್ದು ಮೋದಿ ಸರ್ಕಾರಕ್ಕೆ ತೀವ್ರ ಮುಜುಗರ ತಂದಿತ್ತು. ಕೊನೆಗೆ ಆ ಪ್ರಸ್ತಾಪವನ್ನೇ ಸದ್ಯಕ್ಕೆ ಕೈ ಬಿಡಬೇಕಾಯಿತು ಮೋದಿಯ ಮೈತ್ರಿ ಸರ್ಕಾರ. ಜಾತಿ ಜನಗಣತಿ ನಡೆಸಬೇಕು ಅನ್ನೋ ಬೇಡಿಕೆಯನ್ನ ಚಿರಾಗ್ ಆಗಾಗ ಆಡ್ತಾನೆ ಇದ್ದಾರೆ. ಆ ಕಡೆಯಿಂದ ರಾಹುಲ್ ಗಾಂಧಿ ಏನನ್ನ ಹೇಳ್ತಾರೋ ಅದನ್ನೇ ಇಲ್ಲಿ ಆಡಳಿತ ಮೈತ್ರಿಕೂಟದಲ್ಲಿದ್ದು ಚಿರಾಗ್ ಹೇಳ್ತಿದ್ದಾರೆ. ಈ ಎಲ್ಲಾ ಕಾರಣಗಳಿಂದ ಅಮಿತ್ ಶಾ ಕಣ್ಣು ಚಿರಾಗ್ ಪಾಸ್ವಾನ್ ಪಕ್ಷದ ಮೇಲೆ ಬಿದ್ದಿದೆ ಅಂತ ಹೇಳಲಾಗ್ತಿದೆ. ಮುಂದಿನ ವರ್ಷ ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದ್ದು, bjp ಚಿರಾಗ್ ಪಕ್ಷದ ಕುರಿತು ದೊಡ್ಡ ತೀರ್ಮಾನ ಕೈಗೊಳ್ಳಬಹುದು ಅಂತ ಹೇಳೋದು ಕಷ್ಟ. ಆದ್ರೂ ಅಮಿತ್ ಶಾ ಸುಮ್ಮನೆ ಇರಬಹುದು ಅಂತ ಹೇಳುವಂತಿಲ್ಲ. ರಾಜಕೀಯದಲ್ಲಿ ಯಾರೂ ಶಾಶ್ವತ ಮಿತ್ರರಲ್ಲ ಅನ್ನೋದು ಆಗಾಗ ಸಾಬೀತಾಗ್ತಾನೆ ಬಂದ ವಿಚಾರ. ಹೀಗಿರುವಾಗ ಚಿರಾಗ್ ಪಕ್ಷ ಮತ್ತೆ ಎರಡು ಭಾಗವಾದ್ರೆ ಆಶ್ಚರ್ಯ ಪಡಬೇಕಾದದ್ದೇನೂ ಇರ್ಲಿಕ್ಕಿಲ್ಲ. ಮುಂದಿನ ವರ್ಷ ನಡೆಯುವ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಚಿರಾಗ್ ಪಾತ್ರ ಮಹತ್ವದ್ದು. ಕಳೆದ ಬಾರಿ ಜೆಡಿಯು ಮೂರನೇ ಸ್ಥಾನಕ್ಕೆ ಕುಸಿದಿದ್ದು ಲೋಕ ಜನಶಕ್ತಿ ಪಾರ್ಟಿ ಕಾರಣದಿಂದಾನೆ. ಅಷ್ಟೇ ಅಲ್ಲ, ಚಿರಾಗ್ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ರನ್ನು ಈಗಲೂ ಸ್ವತಂತ್ರ ಭಾರತ ಕಂಡ ಅತಿ ದೊಡ್ಡ ದಲಿತ ನಾಯಕರಲ್ಲಿ ಒಬ್ರು ಅಂತಾನೆ ಗುರುತಿಸಲಾಗುತ್ತೆ. ಹೀಗೆಲ್ಲ ಇರುವಾಗ bjp ಚಿರಾಗ್ ಪಾಸ್ವಾನ್ ಜೊತೆ ಇಷ್ಟು ದೊಡ್ಡ ಆಟಕ್ಕೆ ಸಜ್ಜಾಗಬಹುದಾ ಅನ್ನೋ ಪ್ರಶ್ನೆ ಕೂಡ ದೊಡ್ಡದು. ಇನ್ನು ಚಿರಾಗ್ ಪಕ್ಷವನ್ನ ವಿಭಜಿಸಿದ್ರೆ bjp ತನ್ನ ಮಿತ್ರ ಪಕ್ಷಗಳಿಗೆ ನೀಡುವ ಸಂದೇಶವೂ ಅಪಾಯಕಾರಿ. ಕೇವಲ ಐದು ಸಂಸದರಿರುವ ಪಕ್ಷ ಸುರಕ್ಷಿತವಲ್ಲ ಅಂತಾದ್ರೆ ಮತ್ಯಾರು ಸುರಕ್ಷಿತರಲ್ಲ ಅನ್ನೋ ಸಂದೇಶವನ್ನ ನೀಡದೇ ಇರೋಕೆ bjp ಪ್ರಯತ್ನ ಪಡುವ ಸಾಧ್ಯತೆನೇ ಹೆಚ್ಚಿದೆ. ಹಾಗಿದ್ರೂ ಹಿರಿಯ ಪತ್ರಕರ್ತ KP Malik ಅವರ ಮಾತಿನಲ್ಲಿ ಏನಾದ್ರೂ ಸತ್ಯ ಅಡಗಿರ್ಲೇಬೇಕು. ಚಿರಾಗ್ ಪಾಸ್ವಾನ್ ಮಾತುಗಳಿಂದ bjp ಸಂತುಷ್ಟವಾಗಿಲ್ಲ ಅನ್ನೋದಂತೂ ಸ್ಪಷ್ಟ. ಆದ್ರೆ ಅದು ಹೇಗೆ ಪ್ರತಿಕ್ರಿಯಿಸಲಿದೆ ಅನ್ನೋದು ಮಾತ್ರ ಮುಂದಿನ ದಿನಗಳಲ್ಲಿ ಸ್ಪಷ್ಟವಾಗಲಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.